ಶಿವಪ್ರಸಾದ್, ಈ ಯೂಟ್ಯೂಬ್ ಚಾನೆಲ್ನ ಶಿವಪ್ರಸಾದ್ ಮತ್ತು ಅವರ ತಂಡ ನಿರಂತರವಾಗಿ ಮಾಡ್ತದೆ. ಅವರಿಗೆ ನಾವು ಸಪ್
ಇದನ್ನು ಖಂಡಿತವಾಗಿ ಮಾಡ್ಬೋದು, ಪ್ರತಿಯೊಬ್ಬರು ಮಾಡ್ಬೋದು. ಯಾಕೆಂದರೆ ನಾವು ಒಂದೇ ಬೆಳೆಯನ್ನು ಬೆಳೆದುಕೊಂಡಿದ್ದರೆ ಜೀವನ ಸಾಗಿಸಲು ಕಷ್ಟ. ಯಾವಾಗ ಇದರ ಭಾಗ ಬಾಯಿಯನ್ನು ಇಷ್ಟೇ ಅಗಲ, ಅಂದರೆ ಇಷ್ಟು ಟೆನ್ ಎಮ್ ಎಮ್ನಷ್ಟು ಬಿಡಿಸಬೇಕು. ಬಿಡಿಸಿ ಅನುಭವ ಆದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಅಂತೇಳಿ ನಾನು ಒಂದು ಹೇಳ್ಬೋದು.
ಅಂದರೆ ಒಂದು ಇದು ನವೀನ್ ಅವರು ಬೆಳೆದಂಥ ಮುತ್ತು ಇದೀಗ ಗಣೇಶನ ಒಂದು ವಿನ್ಯಾಸದ ಒಂದು ಆಭರಣ ಆಗಿ ಸರದಲ್ಲಿ ಇದೀಗ ಲಾಕೆಟ್ ರೂಪದಲ್ಲಿದೆ ನೋಡಿ. ಬಹಳ ಸುಂದರವಾದ.
ಅಲ್ಲಿ ಹೈದರಾಬಾದಲ್ಲಿ ಮುತ್ತು ತಯಾರಾಗ್ತಾ ಇಲ್ಲ, ಅಲ್ಲಿ ಬರೀ ಮಾರ್ಕೆಟಿಂಗ್ ಆಗ್ತಿದೆ. ಅದೇ ನಾವು ಅಲ್ಲಿ ಹೋಗಿ ಮಾರ್ಕೆಟ್. ಈಗ ನಾವು ಮುತ್ತು ಕೃಷಿ ಮಾಡುವ ಇರುವಂಥ ಒಂದು ಮೈನ್ ಟ್ಯಾಂಕ್ ಇದಂದರೆ ಬಯೋಫ್ಲಾಕ್ ಸಿಸ್ಟಮ್, ಅಂದರೆ ಇಸ್ರೇಲ್ನ ಬಯೋಫ್ಲಾಕ್ ಸಿಸ್ಟಮ್ನ ಟ್ಯಾಂಕ್. ಇದರಲ್ಲಿ ನಮಗೆ ಮುಖ್ಯವಾದ ಬೆನಿಫಿಟ್ ಏನಂದರೆ ಇದರಿಂದ
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾವಿವತ್ತು ಸುಳ್ಯ ತಾಲೂಕಿನ ಐವರ್ನಾಡು ಗ್ರಾಮದ ನವೀನ್ ಚಿತ್ತಬಾಯಿ ಅವರ ತೋಟದಲ್ಲಿದ್ದೇವೆ. ಕೃಷಿಯಲ್ಲಿ ವಿಶೇಷತೆಗಳು, ಕೃಷಿ ಪ್ರಯೋಗಗಳು, ಕೃಷಿಯಲ್ಲಿ ಮಾಡಿರುವಂಥ ಸಾಧನೆಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ಅದಕ್ಕೋಸ್ಕರ ಈ ಗ್ರಾಮದ ಒಂದು ಹಳ್ಳಿಯ ಮನೆಗೆ ಬಂದಿದ್ದೇವೆ. ಇಲ್ಲಿವತ್ತು ಮುತ್ತಿನ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರಿ. ಸಮುದ್ರದಲ್ಲಿ ಬೆಳೆಯುವಂಥ ಮುತ್ತು ಅದು ಹೇಗೆ ಬೆಳೀತದೆ ಅನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಆದರೆ ಮನೆಯಲ್ಲಿ ಮುತ್ತನ್ನು ಕೃಷಿಯಾಗಿ ಆಯ್ಕೆ ಮಾಡಿಕೊಂಡು ಮನೆಯಲ್ಲಿ ಮುತ್ತನ್ನು ಹೇಗೆ ಬೆಳೆಸೋದು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೋಸ್ಕರ ಬಂದಿದ್ದೇವೆ. ನಮ್ಮ ಜೊತೆ ಸೋಷಿಯಲ್ ವರ್ಕರ್ ಆಗಿರುವಂಥ ಗಣೇಶ್ ಶೇಡಿ ಮನೆಯವರಿದ್ದಾರೆ.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ತೆ. ನಾನು ಗಣೇಶ್. ನಮ್ಮ ಜೊತೆ ಇವತ್ತು ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ಸುಳ್ಯ ತಾಲೂಕಿನ ಐವರ್ನಾಡಿನಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಇರುವವರು ನವೀನ್ ಚೇತುಬಾಯಿ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಕೃಷಿಕರು, ಅಂದರೆ ಅಡಿಕೆ, ರಬ್ಬರ್, ಭತ್ತ ಎಲ್ಲವನ್ನು ಬೆಳೀತಾರೆ. ಅದರ ಜೊತೆ ಇವರು ಒಂದು ಅಪರೂಪದ ಕೃಷಿಯನ್ನು ಮಾಡಿದ್ದಾರೆ. ಆ ಅಪರೂಪದ ಕೃಷಿ ಯಾವುದು ಕೇಳಿದರೆ ಇಲ್ಲಿ ನನ್ನ ಕೈಯಲ್ಲಿ ಕಾಣ್ತಾ ಇದೆ. ಇದು ಕಪ್ಪೆ ಚಿಪ್ಪು ಒಂದು ಜಾತಿಗೆ ಸೇರಿದಂಥದ್ದು ಪ್ರಭೇದ. ನಾವು ಸಮುದ್ರದಲ್ಲಿ ಬೆಳೆಯುವಂಥದ್ದು ಇದು ಮುತ್ತು ಅಂತ ಹೇಳ್ತೇವೆ. ಮುತ್ತು ಅಂದರೆ ಎಲ್ಲರಿಗೂ ಗೊತ್ತಿದೆ. ವಜ್ರ, ವೈಡೂರ್ಯ, ಮುತ್ತು, ಚಿನ್ನಕ್ಕೆ ಯಾವ ರೀತಿ ಬೆಲೆ ಇದೆಯೋ ಅದೇ ಥರ ಮುತ್ತಿಗೊಂದು ಬೆಲೆ ಇದೆ.
ನಾವು ನವರತ್ನಗಳಲ್ಲಿ ಒಂದು.
ಮುತ್ತು ಮಹಿಳೆಯರ ಕೊರಲಿನಲ್ಲಿ ಹಾರಗಳಿರ್ಬೋದು, ಬೇರೆ ಬೇರೆ ಇದಕ್ಕೂ ಉಪಯೋಗ ಆಗುತ್ತೆ. ಅಂತ ಒಂದು ಅಮೂಲ್ಯ ಹರಳು ಅದು ಮುತ್ತು. ಅದು ಸಾಮಾನ್ಯವಾಗಿ ಸಮುದ್ರದಲ್ಲಿ ಬೆಳೀತೇವೆ ಅಂತ ನಾವು ಕೇಳಿದ್ದೇವೆ. ಆದರೆ ಅದನ್ನು ಮನೆಯಲ್ಲಿ ಕೂಡ ಒಂದು ಕೃಷಿ ರೂಪದಲ್ಲಿ ಅದನ್ನು ಬೆಳಿಬೋದು, ಈ ಥರ ಫಾಂಟ್ಗಳನ್ನು ಮಾಡಿ ಅನ್ನೋದೇ ಒಂದು ಪ್ರಯೋಗವನ್ನು ನವೀನ್ ಅವರು ಮಾಡಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಭಾಳ ಸಾಧನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗ ವಿವರವಾಗಿ ನಮಗೆ ಅವ್ರು ಹೇಳ್ತಾರೆ. ನಮಸ್ತೆ ನವೀನ್ ಅವರೇ.
ನಮಸ್ತೆ.
ಈ ಒಂದು ಕೃಷಿ, ಮುತ್ತಿನ ಕೃಷಿ ನೀವು ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ನಿಮಗೆ ಯಾವ ರೀತಿ ಐಡಿಯಾ ಬಂತು?
ಹೌದು,
ಇದನ್ನು ಮಾಡಬೇಕಂತ ಯಾಕೆ ಅನಿಸ್ತು ನಿಮಗೆ? ಇದು ಮಾಡಲಿಕ್ಕೆ ಏನು ಕಾರಣ?
ಮುಖ್ಯವಾಗಿ ನಮಗೆ ಇದರ ಬಗ್ಗೆ ಅನುಭವ ಇರಲಿಲ್ಲ, ಅದರ ಬಗ್ಗೆ ಒಂದು ಮಾಹಿತಿ ಇರಲಿಲ್ಲ. ಅದೇ ನಮ್ಮ ಊರಿನ ಶಾಸಕರು ಮೀನುಗಾರ ಸಚಿವರಾಗಿ ಬಂದಂಥ ಸಂದರ್ಭದಲ್ಲಿ ಈ ಒಳನಾಡು ಮೀನುಗಾರಿಕೆ ಬಗ್ಗೆ ಮಾತನಾಡ್ತಾ, ಹಾಗೆ ಮೀನುಗಾರಿಕೆ ಜೊತೆಗೆ ಮುತ್ತಿನ ಕೃಷಿ, ಸಮುದ್ರ ಪಾಚಿ ಅಂದರೆ ಸ್ಪಿರುಲಿನ ಕೃಷಿ ಬಗ್ಗೆ ಎಲ್ಲ ಮಾಹಿತಿ ನೀಡಿದರು. ಹಾಗೆ ನನಗೆ ಈ ಮುತ್ತಿನ ಕೃಷಿ ಬಗ್ಗೆ ಒಂದು ವಿಶೇಷ ಆಸಕ್ತಿ ಬಂತು. ಹಾಗೆ ಅದರ ಬಗ್ಗೆ ಎಲ್ಲಿ ತರಬೇತಿ ಎಲ್ಲಿ ಮಾಡ್ತಾರೆ ಅದನ್ನು ನೋಡಬೇಕು ಅಂತೇಳಿ ಆಗುವಾಗ ನನಗೆ ಬೆಂಗಳೂರಲ್ಲಿ ಜಿ ಕೆ ವಿ ಕೆಯಲ್ಲಿ ಕೃಷಿ ಮೇಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಯ ಇನ್ಲ್ಯಾಂಡ್ ಫಿಶರೀಸ್ ಯೂನಿಟ್ನವರು ಮುತ್ತಿನ ಕೃಷಿ ಮಾಡುವ ಬಗ್ಗೆ ತರಬೇತಿ ಕೊಡುವ ಬಗ್ಗೆ ಮಾಹಿತಿ ತಿಳ್ಕೊಂಡೆ. ಹಾಗೆ ಅಲ್ಲಿ ಒಂದು ನಾನು ಹೋಗಿ ಹೆಸರೆಲ್ಲ ನೋಂದಾಯಿಸಿಕೊಂಡು ಆಮೇಲೆ ಅವರ ತರಬೇತಿ ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ತರಬೇತಿಯನ್ನು ಪಡೆದುಕೊಂಡು ಈ ಮುತ್ತಿನ ಕೃಷಿಯನ್ನು ಪ್ರಾರಂಭಿಸಲಿಕ್ಕೆ ಪ್ರಾರಂಭಿಸಿದೆ.
ಹಾಂ, ಅಲ್ಲಿ ಜಿ ಕೆ ವಿ ಕೆಯಲ್ಲಿ ತರಬೇತಿ ಪಡ್ಕೊಂಡು ಇದನ್ನು ಪ್ರಾರಂಭ ಮಾಡಿದ್ರಿ.
ಜಿ ಕೆ ಕೆಯಲ್ಲಿ ತರಬೇತಿ ಪಡ್ಕೊಂಡು ಪ್ರಾರಂಭ ಮಾಡಿದ್ದು.
ನಿಮ್ಗೆ ಇದನ್ನೊಂದು ಮಾಡುವಂತ ಇಲ್ಲಿ ಮಾಡ್ಬೋದು ಅನಿಸ್ತು ನಿಮ್ಗೆ ಅದನ್ನು ಅಲ್ಲಿ ತರಬೇತಿ?
ಅಲ್ಲಿ ಟ್ರೈನಿಂಗ್ ಕೊಟ್ಟ ಮೇಲೆ ಮಾಡ್ಬೋದು, ನೀವು ನೋಡಿ ಆದರೆ ಮಾಡಿಕೊಳ್ಬೋದು ಅಂತೇಳಿ ಅವರೇ ಕೊಟ್ಟರು. ಮತ್ತು ಅಲ್ಲಿಂದ ಬರುವಾಗ ಈ ಕಪ್ಪೆ ಚಿಪ್ಪು ಅದಕ್ಕೆ ಏನು ಬೇಕು ಸಲಕರಣೆ ಎಲ್ಲ ಕೊಟ್ಟಿದ್ದರು.
ಹಾಂ, ಅದೆಲ್ಲ ಅವರೇ ಕೊಟ್ಟಿದ್ದಾರೆ.
ಹ್ಞೂ ಹಾಗೆ ಅದನ್ನು ತಂದು ನಾನು ಫಸ್ಟ್ ನಮ್ಮದು ಈಗ ಒಂದು ಸಣ್ಣ ಪಾಂಡ್ ಮಾಡಿ ಅಲ್ಲಿ ಯಾವ ರೀತಿ ಮಾಡಿದೆ ಅದೇ ರೀತಿ ಮಾಡಿ ಸಾಕಲು ಪ್ರಾರಂಭ. ಈಗ ಕಪ್ಪೆ ಚಿಪ್ಪು ಅಂದರೆ ನಾವು ಇಂಗ್ಲೀಷಲ್ಲಿ ಮಸಲ್ಸ್ ಅಂತ ಹೇಳ್ತೇವೆ.
ಮಸಲ್
ಇದು ಆ್ಯಕ್ಚುಲಿ ಸಿಹಿ ನೀರಿನಲ್ಲಿ ಬದುಕುದು, ಅಂದರೆ ಇದು ಸಮುದ್ರದಲ್ಲಿ ಬದುಕುವಂಥ ಜೀವಿ ಬೇರೆ ಇರ್ತದೆ.
ಉಪ್ಪು ನೀರು ಇದು ಬೇರೆ ಇರ್ತದೆ.
ಹಾಂ, ಆದರೆ ಅದನ್ನು ಇಲ್ಲಿ ಸಾಕಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ಉಪ್ಪು ನೀರಲ್ಲಿ ಮಾತ್ರ ಬದುಕುದು.
ಹೌದು.
ಮತ್ತು ಅದು ಸ್ವಲ್ಪ ಗಾತ್ರದಲ್ಲಿ ದೊಡ್ಡ ಇರ್ತದೆ. ಇದು ಇದೇ ಸೈಜಲ್ಲಿ ಬರೋದು. ಇದು ಸಾಮಾನ್ಯ ಇಂಥದ್ದು ಇರಲಿಕ್ಕೆ ಆ್ಯಕ್ಚುಲಿ ಐವತ್ತೆರಡು ಟೈಪಿನ ಇದಿದೆ.
ಹಾಂ,
ಆದರೆ ಎಲ್ಲದರಲ್ಲಿ ಮುತ್ತು ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಇದರ ದೇಹದಲ್ಲಿ ಒಂದು ಐವತ್ತೆರಡು ಪ್ರಭೇದಗಳಿವೆ.
ಈ ರೀತಿ ಐವತ್ತು ಜಾತಿ ಪ್ರಭೇದ ಇದೆ.
ಅದರಲ್ಲಿ ಮೂರು ಟೈಪ್ ಇದು ಮಾತ್ರ ಆಗೋದು. ಅದರಲ್ಲಿ ಇದೊಂದು, ಇದಂದರೆ ಲ್ಯಾಮಿಂಡಸ್ ಮಾರ್ಜಿನಲಸ್ ಅಂತೇಳಿ ಈ ಟೈಪಿನಲ್ಲಿ ಮಾತ್ರ ಮಾಡಲಿಕ್ಕೆ ಆಗೋದು. ಆ್ಯಕ್ಚುಲಿ ಇದು ಹೀಗೆ ಬಿಟ್ಟರೆ ಇದು ಎಷ್ಟು ಸಮಯಕ್ಕೂ ಹೀಗೆ ಇರುತ್ತೆ, ಇದರಲ್ಲಿ ಮುತ್ತಾಗೋದಿಲ್ಲ.
ಹ್ಞೂ,
ಮುತ್ತಾಗಬೇಕಂದ್ರೆ ನಾವು ಇದರ ಒಳಗಡೆ ನಾವು ಒಂದು ಹೊರ ವಸ್ತುವನ್ನು ಅಳವಡಿಸಬೇಕು.
ಹೊರ ವಸ್ತುವನ್ನು ಅಳವಡಿಸ್ಬೇಕು.
ಹ್ಞೂ ಅಳವಡಿಸಬೇಕು.
ಹಾಂ ಹಾಂ
ಹೊರ ವಸ್ತು ಅಂದರೆ ನಮಗೀಗ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಅಂತೇಳಿ.
ಹಾಂ
ಯಾಕೆಂದರೆ ರೌಂಡ್ ಪರ್ಲ್ ಮಾಡೋದಂದರೆ ಸ್ವಲ್ಪ ಕಷ್ಟ, ಯಾಕೆಂದರೆ ಇದು ಚಿಕ್ಕ ಜೀವಿ, ಇದರಲ್ಲಿ ರೌಂಡ್ ಪರ್ಲ್ ಮಾಡಲಿಕ್ಕೆ ಕಷ್ಟ.
ಹಾಂ, ಚಿಕ್ಕ ಜೀವಿ. ಹೌದು.
ಹಾಗೆ ನಾವು ವಿನ್ಯಾಸ ಮುತ್ತು ಅಂತೇಳಿ ಮಾಡೋದು.
ಹಾಂ
ವಿನ್ಯಾಸ ಅಂದರೆ ನಮಗೆ ಇಷ್ಟವಾದ ದೇವರ ಚಿತ್ರವ ಅಥವಾ ನಮ್ಮ ಹೆಸರಾದರೆ ಈಗ ಆಲ್ಫಾಬೆಟಿಕಲಿ ನಂದು ನವೀನ್ ಬಂದರೆ ಎನ್, ಆ ರೀತಿ ಬೇಕಾದನ್ನು ಹಾಕಿ ಹಾಕಿ ಇದರೊಳಗೆ ಹಾಕಿಟ್ಟರೆ ಸಾಮಾನ್ಯ ಒಂದು ವರ್ಷದ ನಂತರ ಅದಕ್ಕೆ ಫುಲ್ ಕೋಟಿಂಗ್ ಆಗಿ ಮುತ್ತಾಗಿ ಪರಿವರ್ತನೆ ಆಗ್ತದೆ.
ಹ್ಞೂ ಹ್ಞೂ ಹಾಂ, ಏನು ಆ ಥರ ಬರೆದು ಹಾಂ ಮುತ್ತಾಗಿರ್ತದೆ, ಮುತ್ತಾಗಿರ್ತದೆ.
ಹ್ಞೂ ಹ್ಞೂ
ಇದೀಗ ಓಪನ್ ಮಾಡದೇ ಇದ್ದರೆ ಅದು ಹಾಗೆ ಇರ್ತದೆ ಎಷ್ಟು ಟೈಮ್ ಆದರೂ, ಒಡೆಯುವುದಿಲ್ಲ, ಅದಾಗಿ ಮುತ್ತಾಗೋದಿಲ್ಲ, ಜೀವ ಇರ್ತದೆ.
ಹಾಂ, ಎಷ್ಟು ಟೈಮ್ ಆದರೆ ಅಲ್ಲ ಮುತ್ತಾಗೋದಿಲ್ಲ, ಈ ಜೀವಿ ಇರ್ತದೆ. ಹಾಗೆ ಈಗ ಸಮುದ್ರದಲ್ಲಿ ಹಾಗೆ ಅದು ಅದರಷ್ಟಕ್ಕೆ ಆಗೋದಿಲ್ಲ, ಅದರ ದೇಹ ಆಹಾರ ಅಂತ ಹೋಗಬೇಕು, ಹೋದರೆ ಅದರಕ್ಕೆ ಅದು ಕೋಟಿಂಗ್ ಆಗೋದು ಅಷ್ಟೇ.
ಹಾಂ ಹಾಂ, ಇದರೊಳಗೆ ಹೊರಗಿನ ಒಂದು ವಸ್ತು ಹೋಗಬೇಕು. ಹ್ಞೂ, ಈಗ ನವೀನ್ರು ಮುತ್ತನ್ನು ಮಾಡುವ ವಿಧಾನ ತೋರಿಸ್ತಾರೆ. ಈಗ ಮುತ್ತಿನ ಅದನ್ನು ನೋಡಿದ್ದೇವೆ ನಾವು ಫಾಂಟ್ಗಳನ್ನು. ಇಲ್ಲಿ ಅವರು ಆಪರೇಷನ್ ಮಾಡ್ತಾರೆ ಈಗ ಅದನ್ನು.
ಇದು ಆ್ಯಕ್ಚುಲಿ ಪ್ರೀ ಟ್ಯಾಂಕ್ ಅಂತ ಹೇಳೋದು. ಅಂದರೆ ಈಗ ನಾವು ಒಂದು ಹೊಳೆಯಿಂದ ಅಥವಾ ನಮಗೆ ಬೇರೆ ಕಡೆ ಸಪ್ಲೈ ಮಾಡಿದ್ದನ್ನು ತಂದು ನಾವು ಡೈರೆಕ್ಟ್ ದೊಡ್ಡ ಟ್ಯಾಂಕಿಗೆ ಹಾಕೋದಿಲ್ಲ.
ಹ್ಞೂ
ನಾವೊಂದು ಸಣ್ಣ ಟ್ಯಾಂಕ್ ಪ್ರಿಪೇರ್ ಮಾಡಿ ನಮ್ಮ ನೀರಿಗೆ ಅದನ್ನು ಸೆಟ್ ಮಾಡೋದು.
ಹ್ಞೂ
ಯಾಕೆಂದರೆ ಅದಲ್ಲಿ ಬೇರೆ ವಾತಾವರಣದಲ್ಲಿ ಬೆಳೆದಿರ್ತದೆ, ಅದು ಇಲ್ಲಿಗೆ ಇಮಿಡಿಯೇಟ್ ಬಂದರೆ ಸೂಟ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನೀರಲ್ಲಿ ಹಾಕಿ ಹಾಗೆ ಸ್ವಲ್ಪ ಏರಿಯೇಷನ್ ಕೊಟ್ಟು ಈ ನೀರಿಗೆ ಸೆಟ್ ಮಾಡಿಕೊಳ್ಳೋದು.
ಹ್ಞೂ ಹ್ಞೂ
ಸೆಟ್ ಮಾಡಿ ಒಂದು ಮೂರು ದಿವಸ ಆದ ಮೇಲೆ ಇದರಲ್ಲಿ ಬದುಕಿದರೆ ಹೀಗೆ ಇರುತ್ತೆ, ಬದುಕಿಲ್ಲ ಅಂದರೆ ಅದು ಓಪನ್ ಆಗಿರ್ತದೆ, ಅಂದರೆ ಬಾಯಿ ಬಿಟ್ಟಿರ್ತದೆ, ಸತ್ತಿರ್ತದೆ.
ಆ ಸತ್ತಿದಂತಾದರೆ ಓಪನ್ ಆಗುತ್ತೆ.
ನಾವು ಸಪ್ರೇಟ್ ಮಾಡ್ತಾ ಇರಬೇಕು.
ಹಾಂ
ಇನ್ನು ಈಗ ಮೂರು ದಿವಸ ಸೆಟ್ ಆದ ಮೇಲೆ ನಾವು ಇದನ್ನು ಬೆಳಿಗ್ಗೆಯ ಜಾವದಲ್ಲಿ ಬಂದು ತೆಗೆದು ಅದನ್ನು ಆಪ್ರೇಷನ್ ಒಂದು ಸಣ್ಣ ಸರ್ಜರಿ ಮಾಡಲಿಕ್ಕಿದೆ.
ಹಾಂ
ಸರ್ಜರಿ ಮಾಡಿ ಈ ರೀತಿ ಬಾಯಿ ಬಿಟ್ಟಿರ್ತಲ್ಲ, ಇದನ್ನು ನಾವು ಈ ಎಕ್ವಿಪ್ಮೆಂಟಲ್ಲಿ ತಗೊಳ್ಬೇಕು.
ಹ್ಞೂ ಹ್ಞೂ
ತಗೊಂಡಾದ ಮೇಲೆ ಈ ರೀತಿ ಇದು ಮಾಡಿ ಇದರ ಭಾಗ ಬಾಯಿಯನ್ನು ಇಷ್ಟೇ ಅಗಲ, ಅಂದರೆ ಇಷ್ಟು ಟೆನ್ ಎಮ್ ಎಮ್ನಷ್ಟು ಬಿಡಿಸಬೇಕು.
ಹ್ಞೂ ಹ್ಞೂ
ಬಿಡಿಸಿ ಇದನ್ನು ತೆಗಿಬೇಕು. ಈಗ ಇದು ನಮಗೆ ಹಾಕಲಿಕ್ಕೆ ಒಂದು ಜಾಗ ಅಷ್ಟೇ.
ಜಾಗ ಅದೇ ಹೊರಗಿನ ಒಂದು ವಸ್ತು ಹಾಕಬೇಕಲ್ಲಿ.
ಹ್ಞೂ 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 ಆಮೇಲೆ ನೋಡಿ, ಇದರ ಈ ಬಾಡಿಯಲ್ಲಿ ಒಂದು ಲೇಯರ್, ಈ ಸೈಡಲ್ಲಿ ಒಂದು ಲೇಯರ್ ಇರ್ತದೆ.
ಹ್ಞೂ
ಈ ಲೇಯರ್ ಒಳಗಡೆ ನಾವು ಯಾವ ವಿನ್ಯಾಸ ಹಾಕಬೇಕು ಅದನ್ನು ಇದರೊಳಗಡೆ ಈಗ ಹಾಕಿ ಬಿಡಬೇಕು.
ಹಾಕಿ ಸ್ವಲ್ಪ ಒಳಗೆ ತಳ್ಳಬೇಕು,
ಹ್ಮ್ ಹ್ಮ್ ಆ ಲೇಯರ್ ಒಳಗಡೆ ಹಾಕ್ಬೇಕು.
ಹಾಕಬೇಕು. ಬೇರೆ ಎಲ್ಲಿ ಹಾಕಿದರೆ ಅದು ಹೊರಗೆ ಹೋಗ್ತದೆ, ಅದು ಅಲ್ಲಿಗೆ ಒಂದು ಲಾಕ್ ಆದಾಗೆ.
ಹಾ ಹಾ ಸರಿ ಸರಿ ಸರಿ.
ಆಮೇಲೆ ಇನ್ನೊಂದು ಈ ಸೈಡಲ್ಲಿ ಒಂದು ಲೇಯರ್ ಇರ್ತದೆ.
ಹ್ಮ್ ಅದ್ರೊಳಗಡೆ
ಹ್ಞೂ ಆ ಲೇಯರ್ ಒಳಗಡೆ ಇನ್ನೊಂದು ಚಿತ್ರ. ಇದಂದರೆ ಈ ಚಿತ್ರ ಹೊರಗೆ ಬರುವಾಗ ಹಾಕಬೇಕು, ಇನ್ನೊಂದು ಸೈಡ್ ಬಾಡಿ ಕೂತ್ಕೊಳ್ಳುವಾಗೆ. ಹೀಗೆ ಅದರ ಒಳಗಡೆ ತಳ್ಳಿ ವಾಪಸ್ ಹಾಗೆ ಸೆಟ್ ಮಾಡಿ ಇಡಬೇಕು.
ಹ್ಮ್
ಇದರಲ್ಲಿ ಅಂದರೆ ಇದು ಅದರ ಹೊಟ್ಟೆ ಭಾಗ, ಇದರ ಒಳಗೆ ಒಳಗಡೆ.
ಹ್ಮ್
ಈಗ ರೌಂಡ್ ಪರ್ಲ್ ಮಾಡೋದಿದ್ರೆ ಇದರ ಒಳಗೆ ನೀವು ಮಾಂಸಕ್ಕೆ ಸಣ್ಣ ರೌಂಡನ್ನು ಹಾಕಬೇಕು.
ಹಾಕಬೇಕು.
ಅದು ಇದನ್ನು ಹಾಕಬೇಕಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇಕು, ಮತ್ತು ಅದು ಬದುಕು ಸ್ವಲ್ಪ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ. ಹಾಗೆ ಅದನ್ನು ಕಡಿಮೆ ಮಾಡ್ತಿದ್ದಾರೆ. ಹಾಗೆ ಇದಾದ ಮೇಲೆ ಇದನ್ನು ತೆಗೆದ್ರೆ ಇದು ಆಟೋಮೆಟಿಕ್ ಮುಚ್ಚಿಕೊಳ್ತದೆ.
ಹ್ಮ್ ಹ್ಮ್
ಮುಚ್ಚಿಕೊಂಡ ಮೇಲೆ ಇದು ಅದರ ನಾರ್ಮಲ್ ಸ್ಥಿತಿಗೆ ಬಂತು. ಇದನ್ನು ನಾವು ಆ್ಯಕ್ಚುಲಿ ಒಂದೇ ಇದರಲ್ಲಿ ಪಾರ್ಟಿಷನ್ ಮಾಡಿ ಸಪ್ರೇಟ್ ಇರೋದು. ಯಾಗ ಯಾವುದು ನಮಗೆ ಸರ್ಜರಿ ಮಾಡಿ ಆಯಿತು ಮಾಡಿಲ್ಲ ಅಂದರೆ ಹ್ಞೂ ಹ್ಞೂ ಇಲ್ಲಾಂದರೆ ನಾವು ಇಂಥ ಇದರಲ್ಲಿ ಸರ್ಜರಿ ಮಾಡಿ ಇದನ್ನು ಸೆಟ್ ಮಾಡಲಿಕ್ಕೆ ಇಡ್ಲಿಕ್ಕೆ ಆಗ್ತದೆ.
ಹಾಂ, ಮಾಡಿದ್ದು ಯಾವುದು ಮಾಡಲಿದ್ದು ಯಾವುದು ಅಂತ.
ಟ್ಯಾಬ್ಲೆಟ್ ಹಾಕಬೇಕು ಆ್ಯಕ್ಚುಲಿ. ಇದು ಆ್ಯಂಟಿಬಯೋಟಿಕ್ ಅಂದೆಲ್ಲ ಟ್ಯಾಬ್ಲೆಟ್ ಅಂದರೆ ಒಂದು ಇದಾಗುವಾಗ ಅದಕ್ಕೊಂದು ಇದಾಗಿರ್ತದೆ, ಜ್ವರ ಟೈಪ್ ಒಂದಿರ್ತದೆ.
ಹಾಂ, ಅವುಗಳಿಗೊಂದು ಆ ಥರ
ಆಗ ಅದೊಂದು ರಿಲ್ಯಾಕ್ಸ್ ಆಗಲಿಕ್ಕೋಸ್ಕರ ಈ ಟ್ಯಾಬ್ಲೆಟ್ ಹಾಕಿ ಅದಕ್ಕೆ ಟ್ರೇಗೆ ಹಾಕಿಟ್ಟು ಇಟ್ಕೊಂಡ್ರೆ ಆಯಿತು. ಆ ರೀತಿ ಇನ್ನೊಂದು ಎರಡು ದಿವಸ ಇದಕ್ಕೆ ಫುಡ್ ಏನು ಕೊಡಲಿಕ್ಕಿಲ್ಲ, ನಾವು ನೋಡ್ತಾ ಇದ್ದರೆ ಆಯ್ತು ಅಷ್ಟೇ.
ಹಾಗೆ ಇಟ್ಟು ಬಿಡ್ತೀರಿ.
ಹ್ಞೂ ಯಾವ ಬದುಕಿದೆ ಏನೋ ಅಂತೇಳಿ.
ಹಾಂ,
ಬದುಕಿಲ್ಲ ಬದುಕಿದ್ರೆ ಈ ರೀತಿ ನೆಕ್ಸ್ಟ್ ಡೇ ಏನು ಇರುತ್ತೆ.
ಇರ್ತದೆ. ಇಲ್ಲಿ ಸ್ನೇಹಿತರೆ, ಈಗ ಮುತ್ತು ಬೆಳೆಯುವಂಥ ವಿಧಾನ ಮತ್ತು ಅದು ಯಾವ ರೀತಿ ಆಪರೇಷನ್ ಮಾಡಿ ಅದು ಮುತ್ತಾಗತ್ತೆ ಎಲ್ಲ ತೋರಿಸಿದ್ರು. ಈಗ ಅದರ ಆಹಾರವನ್ನು ತೋರಿಸ್ತಾರೆ, ಅದರ ಯಾವ ರೀತಿ ಇರುತ್ತೆ ಅಂತ ಅದರ ಆಹಾರ
ಈಗ ಆ್ಯಕ್ಚುಲಿ ಬೇರೆ ಬೇರೆ ಆಹಾರ ಇದೆ. ಅಂದರೆ ಈಗ ನಮಗೆ ಒಂದು ರೆಡಿಮೇಡ್ ಫುಡ್ ಅಂದರೆ ಸ್ಪಿರುಲಿನ ಪೌಡ್ರ್ ಅಂತ ಸಿಗ್ತದೆ. ಇದು ಈ ಸಮುದ್ರ ಪಾಚಿ ಪೌಡ್ರ್. ಇದನ್ನು ಆ್ಯಕ್ಚುಲಿ ಈಗ ಒಂದು ನಾವು ಬಕೆಟಿಗೆ ಒಂದು ಸ್ಪೂನ್ನಷ್ಟು ಹಾಕ್ಕೊಂಡು ಆಮೇಲೆ ಈ ಬಕೆಟಿಗೆ ಫುಲ್ಲು ನೀರು ಹಾಕಬೇಕು. ನೀರು ಮಾಡಿ ಅದನ್ನು ಡೈಲ್ಯೂಟ್ ಮಾಡೋದು. ಬಕೆಟನ್ನು ನೀರು ತಗೊಂಡೋಗಿ ಹಾಕಿದರೆ ಆಯಿತು.
ಅದು ಎಷ್ಟಕ್ಕೆ ಎಷ್ಟು ಪ್ರಮಾಣ ಏನಾದರೂ ಇದೆಯಾ?
ಇದೆ, ಅದು ಒಂದು ಇಪ್ಪತ್ತು ಲೀಟ್ರಿಗೆ ನಾವು ಇಪ್ಪತ್ತೈದು ಗ್ರಾಮು ಹಾಕಬೇಕು, ಒಂದು ದಿವಸಕ್ಕೆ ಅಷ್ಟು ಹಾಕಬೇಕು. ಮತ್ತು ಇನ್ನೊಂದು ಆಹಾರ ಇದೆ, ಇದೊಂದು ಸೀವೀಡ್ ಅಂತೇಳಿ ಸಿಗ್ತದೆ. ಒಂದು ಸಣ್ಣ ಪ್ರಮಾಣದಲ್ಲೆಲ್ಲ ಮಾಡುವವರಿಗೆ ಇದಂದರೆ ಒಂದು ಸಾವಿರ ಲೀಟ್ರಿನ ನೀರು.
ಹಾಂ, ಇಷ್ಟರಲ್ಲಿ ಮಾ
ಇದರಲ್ಲಿ ಆ್ಯಕ್ಚುಲಿ ಅದು ಒಂದು ಜೀವಿ ಬದುಕಲಿಕ್ಕೆ ಹತ್ತು ಲೀಟ್ರ್ ನೀರು ಬೇಕು ಅಂತೇಳಿ.
ಒಂದು ಜೀರಿಗೆ
ಹಾಂ, ಆ ಪ್ರಮಾಣದಲ್ಲಿ ಒಂದು ಸಾವಿರದಲ್ಲಿ ನೂರು ಹಾಕ್ಬೋದು. ಆದರೆ ನಾವು ಈ ರೀತಿ ಏರಿಯೇಷನ್ ಕೊಟ್ಟರೆ ಇದರಲ್ಲಿ ಒಂದು ಮುನ್ನೂರು ಸಾಕ್ಬೋದು. ಈಗ ಪ್ರಾರಂಭಿಸುವವರಿಗೆಲ್ಲ ಈ ರೀತಿ ಮಾಡಿ ಒಂದು ಅವರಿಗೆ ಪ್ರಾಕ್ಟೀಸ್ ಆದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಮಾಡ್ಬೋದು ಅಂತೇಳಿ.
ಸಣ್ಣ ಪ್ರಮಾಣದಲ್ಲಿ ಮಾಡಿ ಆಮೇಲೆ ದೊಡ್ಡದು ಮಾಡ್ಬೋದು.
ಈಗ ಮನೆಯಲ್ಲೆಲ್ಲ ಮಾಡುವವರಿಗೆ ಮತ್ತು ಕಡಿಮೆ ಜಾಗ ಇದ್ದವರಿಗೆ ಟ್ಯಾರಿಸ್ ಮೇಲೆ ಮಾಡುವವರೆಲ್ಲ ಈ ರೀತಿ ಮಾಡ್ಬೋದು. ಸಮುದ್ರದ ಚಿಪ್ಪು ಅಂದರೆ ಉಪ್ಪು ನೀರಿನಲ್ಲಿ ಬದುಕುವಂಥದ್ದು, ಅದನ್ನು ನಮಗೆ ಸಾಕ್ಲಿಕ್ಕೆ ಆಗೋದಿಲ್ಲ. ಇದೀಗ ಸಿಹಿ ನೀರಿನ ಮುತ್ತು ಕೃಷಿ ಅಂತ ಹೇಳೋದು. ಅಂದರೆ ಸಿಹಿ ನೀರಂದರೆ ಸಮುದ್ರ ನೀರಲ್ಲದ ಭೂಮಿಯಲ್ಲಿರುವ ಯಾವ ನೀರಿದ್ದರೆ ಅದು ಸಿಹಿ ನೀರು ಅಂತ ಹೇಳೋದು.
ಸಿಹಿ ನೀರು ಮತ್ತು ಯಾವ ನೀರು? ಅದರಲ್ಲಿ ಈಗ ಹರಿಯುವ ನೀರು ಅಥವಾ ಬಾವಿ ನೀರು, ಬೋರ್ ನೀರು ಇರ್ತದೆ.
ಅದೇ ಹಾಂ,
ಅದರಲ್ಲಿ ಯಾವ ನೀರಾದರೆ ಒಳ್ಳೇದು, ಆ ಥರ ಏನಾದ್ರು ಇದೆಯಾ?
ಹರಿಯುವ ನೀರು ಅಂದರೆ ಇದ್ದರೆ ಹರಿಯುವ ನೀರಿಂದಲೂ ಕೆರೆ ನೀರು ಅದರ ನ್ಯಾಚುರಲ್ ಒಳ್ಳೆಯದು.
ಹಾಂ
ಆದರೆ ನಮಗೆ ಅದರ ಅವಶ್ಯ ಅನುಕೂಲ ಇಲ್ಲದಿದ್ದರೆ ನಾವು ಬೋರ್ ನೀರನ್ನು ಉಪಯೋಗ ಮಾಡ್ತೇವೆ.
ಹಾಂ,
ಉಪಯೋಗ ಮಾಡಿದರೆ ನಾವು ಆ ನೀರಿನ ಪ್ರ ಇದನ್ನು ನಾವು
ಗುಣಮಟ್ಟ
ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಕೊಳ್ಬೇಕು.
ಪರೀಕ್ಷೆ ಮಾಡಿ.
ಹಾಂ, ಇದು ಟಿ ಡಿ ಎಸ್ ಮೀಟ್ರ್.
ಹಾಂ, ಇದು ನೀರಿನ ಕ್ವಾಲಿಟಿ ಚೆಕ್ ಮಾಡೋದು ನೋಡಿ ಈ ಮಿಷನ್.
ಹ್ಞೂ ಚೆಕ್ ಮಾಡಲಿಕ್ಕೆ.
ನೀವು ಯಾವ ನೀರಲ್ಲಿ ಹಾಕ್ತೀರಿ ಇದಕ್ಕೆ?
ಅಂದರೆ ಈಗ ನಾವು ಸಾಮಾನ್ಯ ಬೋರ್ ನೀರನ್ನೇ, ಅಂದರೆ ನಮ್ಮ ದೊಡ್ಡ ಮೇಲೆ ಟ್ಯಾಂಕ್ ಇದೆ, ಅದರಲ್ಲಿ ಸ್ಟಾಕ್ ಮಾಡಿ ಡೈರೆಕ್ಟ್ ಬೋರಿಂದ ಆಗ್ತಾಯಿಲ್ಲ, ಅದನ್ನು ಯೂಸ್ ಮಾಡ್ತಿದ್ದೇವೆ.
ಓಪನ್ ಮಾಡಿದರೆ ಆಯ್ತು.
ಹಾಂ, ಈ ರೀತಿ ಔಟ್ಲೆಟ್ ನೋಡಿ, ಅದರ ಕೆಸರು ನೀರೆಲ್ಲ ಹೋಗಿರ್ತದೆ, ಕ್ಲೀನ್ ಮಾಡಿಕೊಂಡ್ರೆ ಆಯ್ತು.
ಹ್ಞೂ ಹ್ಞೂ ಅದೆಲ್ಲ ಹೋಗ್ತದೆ.
ಹ್ಞೂ, ಅಂದರೆ ಕೆಳಗಿಂದಲೇ ಹೋಗೋದು, ಮೇಲಿಂದ ಏನು ತೆಗಿಬೇಕಾಗಿಲ್ಲ ಆ ರೀತಿ. ಈಗ ನಾವು ಮುತ್ತು ಕೃಷಿ ಮಾಡುತ್ತಿರುವಂಥ ಒಂದು ಮೈನ್ ಟ್ಯಾಂಕ್ ಇದಂದರೆ ಬಯೋಫ್ಲಾಕ್ ಸಿಸ್ಟಮ್, ಅಂದರೆ ಇಸ್ರೇಲ್ನ ಬಯೋಫ್ಲಾಕ್ ಸಿಸ್ಟಮ್ನ ಟ್ಯಾಂಕ್. ಇದರಲ್ಲಿ ನಮಗೆ ಮುಖ್ಯವಾದ ಬೆನಿಫಿಟ್ ಏನಂದರೆ ಇದರಿಂದ ನಾವು ಟಿ ಡಿ ಎಸ್ ಮೇಂಟೈನ್ ಮಾಡಲಿಕ್ಕೆ ಈಸಿ ಆಗ್ತದೆ ಎಲ್ಲ. ಯಾಕೆಂದರೆ ಇದರಲ್ಲಿ ಔಟ್ಲೆಟ್ ಇದೆ, ಇದರ ಸೆಂಟ್ರಿಂದ ಔಟ್ಲೆಟ್ ಹೊರಗೆ ಕೊಟ್ಟಿರ್ತೇವೆ. ಹಾಗೆ ನಮಗೆ ನೀರು ಹಾಳಾಯಿತು ಅಂದರೆ ಮಲಿನ ಆಯಿತು ಅಂತ ಹೇಳಿದರೆ ಕೆಳಗೆ ಒಂದು ಫೀಟ್ನಷ್ಟು ನೀರು ತೆಗೆದು ಬಿಟ್ಟರೆ ಅದು ವೇಸ್ಟೇಜ್ ಎಲ್ಲ ಅಲ್ಲಿ ಹೋಗ್ತದೆ. ಆಮೇಲೆ ಅಷ್ಟೇ ಒಂದು ಫೀಟ್ನಷ್ಟು ನೀರು ಇದಕ್ಕೆ ಫಿಲ್ಲು ಮಾಡಿಕೊಳ್ಳೋದು. ಆಮೇಲೆ ಇದಕ್ಕೆ ಫುಡ್ ಕೊಡ್ತಾ ಇದ್ದರೆ ಆಯ್ತು ಅಷ್ಟೇ ಇದಕ್ಕೆ. ಹಾಗೆ ಇದನ್ನು ಸಾಕ್ತಾ ಇರೋದು.
ಇದು ಎಷ್ಟು ಲೀಟರ್ ಟ್ಯಾಂಕ್, ಎಷ್ಟು ಮುತ್ತುಗಳಿದೆ ಇದ್ರ ಒಳಗಡೆ?
ಇದು ಆ್ಯಕ್ಚುಲಿ ಹತ್ತು ಸಾವಿರ ಲೀಟ್ರ್ ನೀರಿದು.
ಹಾಂ,
ಇದರಲ್ಲಿ ಹೀಗೆ ಆದರೆ ಒಂದು ಸಾವಿರ ಸಾಕ್ಬೋದು. ಆದರೆ ನಾವು ಇದಕ್ಕೆ ಇನ್ನು ನಾನು ಇನ್ನು ಏರಿಯೇಷನ್ ಕೊಡಲಿಕ್ಕಿದೆ, ಅದೇ ರೀತಿ ಪಂಪ್ ಕೊಡಲಿಕ್ಕಿದೆ. ಪಂಪು ಕೊಟ್ಟಲ್ಲಿ ಇದರಲ್ಲಿ ಒಂದು ಎರಡು ವರ್ಷದಿಂದ ಮೂರು ಸಾವಿರ ಸಾಕ್ಬೋದು ಇದರಲ್ಲಿ, ಈ ಟ್ಯಾಂಕಲ್ಲಿ ಸಾಕ್ಬೋದು.
ಮೂರು ಸಾವಿರ ಸಾಕ್ಬೋದು.
ಈಗ ನಾವು ಸರ್ಜರಿ ಮಾಡಿ ಹಾಕಿ ಇಳಿಸಿರೋದು ಇದು.
ಇದೀಗ ಸರ್ಜರಿ ಮಾಡಿ ಆಗಿದೆ.
ಹ್ಞೂ, ಆಗಿದೆ,
ಅದೀಗ ಮುತ್ತು ಆಗಿದೆಯಾ ಅದರಲ್ಲಿ?
ಒಳಗಿದೆ. ಅದು ಆಗಬೇಕಂದ್ರೆ ಟೈಮ್ ಆಗಬೇಕು, ಅಲ್ಲಿವರೆಗೆ ಹೀಗೆ ಸಾಕಬೇಕು. ಮತ್ತು ನಾವು ಇದರಲ್ಲಿ ಒಂದು ಎರಡು ತೆಗೆದು ನೋಡಿದರೆ ಕ್ಲಾರಿಟಿ ಬಂತು ಅಂತಂದರೆ ಮತ್ತೆ ಎಲ್ಲವನ್ನು ತೆಗಿಬೋದು.
ಎಲ್ಲವೂ ಆಗಿರ್ತದೆ ಒಂದೆರಡು ಬಂದರೆ.
ಎಲ್ಲ ಆಗಿರೋದು ಅಂದರೆ ಒಂದೇ ಸಂದರ್ಭದಲ್ಲಿ ಹಾಕಿದರೆ, ಇಲ್ಲದೆ ನಾವು ಅದರಲ್ಲಿ ಡೇಟ್ ಗೀಟ್ ಎಲ್ಲ ಅದರಲ್ಲಿ ಬರೆದು ಹಾಕ್ಲಿಕ್ಕಿದೆ.
ನೋಡಿ ವೀಕ್ಷಕರೇ, ಇದು ಮುತ್ತು ಆಗಲಿಕ್ಕೆ ಹಾಕುವಂಥದ್ದು. ಇದು ಅದರ ವಿನ್ಯಾಸಗಳು, ಯಾವ ಆಕಾರ ಬೇಕು, ಯಾವ ವಿನ್ಯಾಸ ಬೇಕು ಅಂತ ಸರಿಯಾದ ಬೇರೆ ಬೇರೆ ಇದೆ ಇವ್ರ ಹತ್ರ.
ವಿನ್ಯಾಸ
ಅದನ್ನು ಅದಕ್ಕೆ ಹಾಕ್ತಾರೆ ಒಳಗಡೆ. ಆಪರೇಷನ್ ಮಾಡಿದ
ಇದೀಗ ಗಣೇಶನ ವಿಗ್ರಹ ಇರುವಂಥದ್ದು. ಇದನ್ನು ಅಂದರೆ ಇದು ಕ್ಯಾಲ್ಸಿಯಂ ಕಾರ್ಬೊನೇಟ್ ಮಾಡಿದ್ದು. ಅಂದರೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಂದರೆ ಏನು ಈ ಚಿಪ್ಪು ಇದೆ, ಇದೀಗ ನಾವು ಸತ್ತ ಮೇಲೆ ಇದರ ಪೌಡ್ರ್ ಮಾಡ್ತಾರೆ, ಈ ಪೌಡ್ರಿಂದಲೇ ತಯಾರು ಮಾಡಿರುವಂಥದ್ದು ಇದು. ಅಂದರೆ ಆಮೇಲೆ ತಯಾರು ಮಾಡಿರೋದು.
ಅದು ಚಿಪ್ಪಿನಿಂದಲೇ ತಯಾರು ಮಾಡಿರೋದು ಇದು ಕೂಡ.
ಹ್ಞೂ, ಇದು ಹಾಗೆ ಹುಡಿ ಮಾಡಿ ಮಾಡಿರುವಂಥದ್ದಲ್ಲ, ಇದು ಆ್ಯಕ್ಚುಲಿ ಚಿಪ್ಪೆ. ಇದು ಚಿಪ್ಪನ್ನೇ ಪೀಸ್ ಮಾಡಿ, ಅಂದರೆ ಅದು ಇಂಡಿಯನ್ ಚಿಪ್ಪಲ್ಲ, ಇದು ಫಾರಿನ್ ಚಿಪ್, ಒಂದು ಸ್ವಲ್ಪ ದೊಡ್ಡದಿರ್ತದೆ ಚೈನಾದ, ಅದನ್ನೇ ಕಟ್ಟಿಂಗ್ ಮಾಡಿರೋದು.
ಹಾಂ
ಇದು ಆ್ಯಕ್ಚುಲಿ ಈಗ ಹೆಚ್ಚಿನವರು ಇದನ್ನು ಹಾಕ್ತಾರೆ, ಯಾಕೆಂದರೆ ಇದರಲ್ಲಿ ಮಾರ್ಟಾಲಿಟಿ ಪ್ರಮಾಣ ಭಾಳ ಕಡಿಮೆ, ಮತ್ತು ಇದು ಅದಕ್ಕೆ ಶೆಲ್ಲಿಗೆ ಸೂಪರಾಗಿ ಸೂಟ್ ಆಗ್ತದೆ. ಹಾಗೆ ಅದು ಡೆತ್ ಆಗೋದು ಭಾಳ ಕಡಿಮೆ ಅಂತೇಳಿ ಇದನ್ನೀಗ ಯೂಸ್ ಮಾಡ್ತಾಯಿದ್ದಾರೆ. ಹಾಗೆ ಅದಕ್ಕೀಗ ಹೆಚ್ಚಿನ ವ್ಯಾಲ್ಯೂ ಇದೆ.
ನೋಡಿ, ಒಂದು ಮುತ್ತು ಬೆಳೆಯೋದಕ್ಕೆ ಇಷ್ಟೆಲ್ಲ ವಿಧಾನಗಳಿದೆ. ಮುತ್ತುಗಳ ಒಂದು ಅದ್ಭುತ ಲೋಕ ಅಂತ ಹೇಳ್ಬೋದು ನಾವು. ನಾವು ಸಾಮಾನ್ಯವಾಗಿ ಏನು ಅನ್ಕೊಂಡಿರ್ತೇವೆ ಅಂದರೆ, ಮುತ್ತು ಅಂದರೆ ಯಾವುದೋ ಒಂದು ಕಲ್ಲು, ಅದನ್ನೇನೋ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೇವೆ. ಆದರೆ ಮುತ್ತು ಒಂದು ಜೀವಿ, ಅದಕ್ಕೂ ಆಹಾರ ಬೇಕು. ಅದು ಕೂಡ ಈ ರೀತಿ ಮುತ್ತನ್ನು ಕೊನೆಗೆ ಕೊಡ್ತದೆ. ಕೊಡಬೇಕಾದ್ರೆ ಹೊರಗಿನ ಒಂದು ವಸ್ತು ಅದರೊಳಗೆ ಹಾಕಬೇಕು. ಇಷ್ಟೆಲ್ಲ ವಿಧಾನಗಳಿದೆ. ಮುತ್ತುಗಳ ಒಂದು ಅದ್ಭುತ ಲೋಕ ಇವತ್ತು ನವೀನ್ರ ನಮಗೆ ತೋರಿಸಿದ್ದಾರೆ.
ಆಮೇಲೆ ಇದು ಈಗ ಅದು ಹಾಕಿದ ಮೇಲೆ ಪ್ರಿಪೇರ್ ಆಗಿರುವಂಥ ಇದು. ಅಂದರೆ ಈಗ ನಾವು ಗಣೇಶ ಅಂತ ಹಾಕಿದರೆ ಈ ರೀತಿ ರೆಡಿಯಾಗಿ ಬಂದಿರ್ತದೆ.
ಹಾಗೆ ಇದೀಗ ಮುತ್ತಾಗಿದೆ.
ಹ್ಞೂ, ಆಗಿದೆ.
ಇದೀಗ ಶಿರಡಿ ಸಾಯಿಬಾಬಾ ಇದಿದ್ದರೆ ಈ ರೀತಿ ಒಂದು.
ಹಾಂ, ಆ ರೀತಿ ಬರ್ತದೆ ಅದು.
ಹ್ಞೂ ಇದನ್ನು ಯಾವುದೇ ಕಾರಣಕ್ಕೆ ಇದನ್ನು ಕಿತ್ತು ತೆಗಿಲಿಕ್ಕೆಲ್ಲ ಆಗೋದಿಲ್ಲ. ಇದು ಮತ್ತು ಸಾಶ್ ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ. ಇದನ್ನು ತೆಗಿಬೇಕಂದ್ರೆ ಇದನ್ನು ಇದೇ ಶೇಪಿಗೆ ಕಟ್ ಮಾಡಬೇಕು. ಇಲ್ಲಿಂದ ಕಟ್ ಮಾಡಿ ಆಗೋದಿಲ್ಲ.
ಹ್ಞೂ ಹ್ಞೂ ಹಾಂ, ಇಲ್ಲಿಂದ ತೆಗಿಲಿಕ್ಕೆ ಆಗುವುದಿಲ್ಲ ಅದು.
ಓಮ್ ಸಿಂಬಲ್ ಇದ್ದರೆ ಇದೆ. ಇದಕ್ಕೆ ಇನ್ನು ಸೈಡ್ ಲಾಕೆಟ್ ಕಟ್ಟಿ ಬಾರ್ಡ್ರ್ ಕಟ್ಟಿ ನಮ್ಮ ಚೈನ್ಗಳಿಗೆ ಹಾಕಿರ್ಬೋದು.
ಚೈನ್ಗಳೇ ಹಾಕ್ಬೋದು.
ಹ್ಞೂ ಅದೇ ಈಗ ಕ್ರಿಶ್ಚಿಯನ್ ಧರ್ಮದವರಾದರೆ ಶಿಲುಬೆ ಇದು ಬರ್ತದೆ.
ನೋಡಿ, ಬೇರೆ ಬೇರೆ ಥರದ ಇದಿದೆ
ಹ್ಞೂ ಹ್ಞೂ ಈಗ ನಮ್ಮ ಆಲ್ಫಾಬೆಟಿಕ್ ನಮ್ಮದು ಅಕ್ಷ ಇದು ಎಮ್ ಅಕ್ಷರದವರಿಗೆ ಎಮ್.
ಹೆಸರಿನ ಆಲ್ಫಾಬೆಟಿಕ್ಗಳು.
ಹ್ಞೂ ಹ್ಞೂ ಆಲ್ಫಾಬೆಟಿಕಲು ಗಣೇಶ್ ಅಂದಾದರೆ ಗಣೇಶ್ ಅಂದು.
ಇದೀಗ ರೆಡಿಯಾದ ಮುತ್ತುಗಳು
ಹ್ಞೂ ರೆಡಿ ಆಗಿದೆ. ರೆಡಿಯಾಗಿ ಎಕ್ಸ್ಟ್ರೇಟ್ ಆಗಿದೆ ನೋಡಿ, ಪಾಲಿಶ್ ಎಲ್ಲ ಆಗಿ.
ಪಾಲಿಶ್ ಎಲ್ಲ ಆಗಿದೆ.
ಹ್ಞೂ ಇದನ್ನು ಡೈರೆಕ್ಟ್ ಲಾಕೆಟಿಗೆ ಹಾಕ್ಬಿಡೋದು.
ನಾವು ಸರ ಮಾಡಿ ಲಾಕೆಟ್ಗೆ ಹಾಕೋಬೋದು.
ಹ್ಞೂ ಲಾಕೆಟಿಗೆ ಹಾಂ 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 ಹಾಂ
ಇನ್ನು ಮಣಿ ಬರ್ತದಲ್ಲ, ಮುತ್ತಿನ ಮಣಿಗಳು ಸರ, ಅದನ್ನು ಯಾವ ಥರ ತಯಾರು ಮಾಡ್ತಾರೆ? ಆ ಮಣಿಗಳು ಸಣ್ಣ ಸಣ್ಣ ಹರಳುಗಳ ರೂಪದಲ್ಲಿ ಬರ್ತದೆ.
ಹ್ಞೂ ಹರಳುಗಳ ರೂಪದಲ್ಲಿ ತಯಾರಾಗೋದು ಬೇರೆ.
ಹಾಂ,
ಅದು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಕಷ್ಟ ಇದೆ.
ಕಷ್ಟ ಇದೆಯಾ
ಹಾಂ, ಅದು ಸಾಮಾನ್ಯ ವಿದೇಶದಲ್ಲಿ ತಯಾರು ಮಾಡಿ ಬರ್ತದೆ. ಹಾಂ ಹಾಂ ಹ್ಞೂ ಇಲ್ಲಾಂದರೆ ಸಮುದ್ರದಲ್ಲಿ ನ್ಯಾಚುರಲ್ ಸಿಗುವಲ್ಲಿ ಸಿಗುತ್ತೆ.
ಹರಳುಗಳ ಮಣಿ? ಹಾಂ
ಇಲ್ಲಾಂದರೆ ಇದರಲ್ಲೇ ಆಗುತ್ತೆ. ಈಗ ಈಗ ಈ ಟೈಪ್ ಇದೆಲ್ಲ, ಇದೀಗ ಹಾಫ್ ರೌಂಡ್ ಬಂದಿರ್ತಲ್ಲ, ಹಾಂ, ಇದನ್ನೇ ನಕ್ಲೆಸ್ಗಳಿಗೆ ಅದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹೌದು, ಇದು ಅದನ್ನು ರೌಂಡ್ ಮಾಡ್ತಾರೆ.
ಹ್ಞೂ ರೌಂಡ್ ಅಂದರೆ ಒಂದಕ್ಕೊಂದು ಲಾಕೆಟ್ ಕೊಟ್ಟು
ಇದು ನವೀನ್ ಅವರು ಬೆಳೆದಂಥ ಮುತ್ತು. ಇದೀಗ ಗಣೇಶನ ಒಂದು ವಿನ್ಯಾಸದ ಒಂದು ಆಭರಣ ಆಗಿ ಸರದಲ್ಲಿ ಇದೀಗ ಲಾಕೆಟ್ ರೂಪದಲ್ಲಿದೆ ನೋಡಿ. ಬಹಳ ಸುಂದರವಾದ ಒಂದು ಮುತ್ತಿನ ಲಾಕೆಟ್ ಇದು. ಇದು ನವೀನ್ ಅವರದ್ದೇ, ಇಲ್ಲೇ ಇವರು ಬೆಳೆದಿರುವಂಥ ಮುತ್ತು, ಇದರಿಂದ ತಯಾರಿಸಿದಂಥ ಆಭರಣ ಇದು. ಈಗ ನಾವು ಮುತ್ತಿನ ಒಂದು ಬೆಳೆ, ಅದರ ಕೃಷಿ ಮಾಡುವಂಥ ವಿವಿಧ ವಿಧಾನಗಳನ್ನು ಆರಂಭದಿಂದ ನೋಡಿದ್ದೇವೆ. ಕೊನೆಗೆ ಅವರು ಯಾವ ಥರ ಮುತ್ತನ್ನು ಮಾಡ್ತಾರೆ, ಅದರ ಆಹಾರಗಳೇನು ಎಲ್ಲವನ್ನು ತಿಳ್ಕೊಂಡಿದ್ದೇವೆ. ನವೀನ್, ತುಂಬ ಸಂತೋಷ ಆಯಿತು. ಯಾಕಂದರೆ ಇಂಥ ಒಂದು ಅಪರೂಪದ ಕೃಷಿಯನ್ನು ಭಾಳ ಚೆನ್ನಾಗಿ ಅದ್ಭುತವಾಗಿ ವಿವರಿಸ್ತಿದ್ದೀರಿ, ಅದನ್ನು ಮಾಡ್ತಾ ಇದ್ದೀರಿ. ಹಾಗೆ ನೀವು ಇದನ್ನು ಈ ಕೃಷಿ ಮಾಡಬೇಕು ಅಂತ ಭಾಳಷ್ಟು ಜನ ನಮ್ಮ ಈಗ ಇದನ್ನು ನೋಡಿದಂಥ ಯೂಟ್ಯೂಬ್ ಚಾನಲ್ ನೋಡಿದಂಥ ಯುವ ಜನರಿಗೆ ಆಸಕ್ತಿ ಬರ್ಬೋದು, ಈ ಕೃಷಿ ನಾವು ಮಾಡ್ಬೋದು ಅಂತ. ಅವರಿಗೆ ಏನು ಹೇಳ್ತೀರಿ? ಅವರಿಗೆ ನಿಮ್ಮ ಮಾರ್ಗದರ್ಶನ ಏನು?
ಇದನ್ನು ಖಂಡಿತವಾಗಿ ಮಾಡ್ಬೋದು, ಪ್ರತಿಯೊಬ್ಬರು ಮಾಡ್ಬೋದು. ಯಾಕೆಂದರೆ ನಾವು ಒಂದೇ ಬೆಳೆಯನ್ನು ಬೆಳೆದುಕೊಂಡಿದ್ದರೆ ಜೀವನ ಸಾಗಿಸಲು ಕಷ್ಟ. ಯಾವಾಗ ಯಾವ ಬೆಳೆಗೆ ಯಾವ ರೋಗ ಯಾವ ಬರುತ್ತೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಕೃಷಿಯಲ್ಲಿ ಜೊತೆಗೆ ಸಮಗ್ರ ಕೃಷಿಯಿಂದ ಮಾಡಿಕೊಂಡು ಬರುವಾಗ ಒಂದಲ್ಲ ಒಂದು ಕೃಷಿ ಮಾಡಬೇಕು. ಹೇಗೂ ಮೀನು ಕೃಷಿ ಮಾಡ್ತಾ ಇರ್ತಾರೆ, ಅದೇ ಜೊತೆಯಲ್ಲಿ ಅದರ ಜೊತೆಗೆ ಇದನ್ನು ಮಾಡುವಂಥ ಕೃಷಿ. ಹಾಗೆ ಇದನ್ನು ಪ್ರತಿಯೊಬ್ಬರು ಮಾಡ್ಬೋದು. ಯಾಕೆಂದರೆ ಇದಕ್ಕೆ ಮೊದಲು ದೊಡ್ಡ ಮಾಹಿತಿ ಇರಲಿಲ್ಲ. ಆದರೆ ಈಗ ಇಲಾಖೆಯಿಂದಲೇ ತರಬೇತಿ ಎಲ್ಲ ಕೊಡುವ ಕಾರ್ಯಕ್ರಮ. ನಿನ್ನೆ ತಾನೇ ಆತ್ಮ ಯೋಜನೆಯಲ್ಲಿ ಕೃಷಿ ಇಲಾಖೆ ಬೆಂಗಳೂರಿಂದ ಆನ್ಲೈನ್ ತರಬೇತಿ ಇತ್ತು, ಅದನ್ನು ನಿನ್ನೆ ನೋಡಿದರು, ಹೆಚ್ಚಿನವರು ಅದನ್ನು ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನನ್ನಲ್ಲಿ ಕೂಡ ಬಂದರೆ ನಾನು ಪ್ರತಿಯೊಬ್ಬರಿಗೂ ಮಾಹಿತಿಯನ್ನು ಕೊಡ್ತೇನೆ. ಬೇಕಾದ ಅದಕ್ಕೆ ಸಲಕರಣೆಯನ್ನು ಉಪಯೋಗಿಸುವ ಎಲ್ಲವನ್ನು ನಾನು ತರಿಸಿಕೊಡುವ ವ್ಯವಸ್ಥೆ ಮಾಡ್ತೇನೆ ಮಾಡ್ತೇನೆ.
ಎಲ್ಲ ಮಾಹಿತಿ ಕೊಡ್ತೀರಿ ನೀವು.
ಹಾಗೆ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭಿಸಿ ಅನುಭವ ಆದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಅಂತೇಳಿ ನಾನೊಂದು ಹೇಳ್ಬೋದು.
ಅಂದರೆ ಒಂದು ಕೃಷಿಯ ಜೊತೆಗೆ ಇದನ್ನೊಂದು ಉಪಕೃಷಿಯಾಗಿ ಮಾಡ್ಬೋದು, ಇದನ್ನೇ ಒಂದು ಅಂತ
ನಾವು ಉಪಕೃಷಿಯಾಗಿ ಮಾಡ್ಬೋದು ಮಾಡ್ಬೋದು. ಅದೇ ಈಗ ಕೃಷಿ ಇದ್ದವರು ಉಪಕೃಷಿಯಾಗಿ, ಅದೇ ಕೃಷಿ ಇಲ್ಲದೆ ಪೇಟೆಯಲ್ಲಿರುವವರಿಗೆ ಒಂದು ಪೂರ್ಣ ಪ್ರಮಾಣದಲ್ಲಿ ಮಾಡ್ಬೋದು.
ಪೂರ್ಣ ಪ್ರಮಾಣದಲ್ಲೇ.
ಅಥವಾ ಉದ್ಯೋಗ ಹೋಗ್ತಾ ಇರುವವರು ಜೊತೆಯಾಗಿ ಮಾಡ್ತಾ ಇರ್ಬೋದು. ಆ ರೀತಿ ಯಾರಿಗೂ ಮಾಡ್ಬೋದು ಇದನ್ನು.
ಹಾಂ, ನೋಡಿ, ಇದು ಈ ರೀತಿ ಯುವಕರು ಕೂಡ ಎಲ್ಲರೂ ಅದನ್ನು ಆಸಕ್ತಿಯಿಂದ ಇದ್ದರೆ ಅದ್ರ ಬಗ್ಗೆ ಮುತ್ತಿನ ಕೃಷಿ ಮಾಡುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನವೀನ್ ಚೇತುಬಾಯಿ ಅವರು ಕೊಡ್ತಾರೆ ಮತ್ತು ಅದನ್ನು ಭಾಳ ಸುಲಭವಾಗಿ ಮಾಡ್ಬೋದು ಅಂತ ಅವರು ಹೇಳ್ತಾರೆ. ಈಗ ಕೊನೆಯದಾಗಿ ಒಂದು ಪ್ರಶ್ನೆ ನಿಮ್ಮ ಹತ್ರ. ಅಂತಿಮವಾಗಿ ಈಗ ಸಾಕಿದ್ರಿ, ಬೆಳೆದ್ರಿ, ಎಲ್ಲ ಆಯಿತು. ಅದರ ಮಾರ್ಕೆಟಿಂಗ್ ಯಾವ ರೀತಿ, ಎಲ್ಲಿ ಅದನ್ನು ಮಾರ್ಕೆಟ್? ಈಗ ಸಾಮಾನ್ಯವಾಗಿ ನಾವು ಅಡಿಕೆ ಮಾಡಿದ್ರೆ ನಮಗೆ ಸ್ಥಳೀಯವಾಗಿ ಮಾರುಕಟ್ಟೆಗಳು ಇರ್ತದೆ.
ಹೌದೌದು ಹ್ಞೂ.
ಇದಕ್ಕೆ ಎಲ್ಲಿ ಮಾರುಕಟ್ಟೆ, ಅದನ್ನು ಯಾವ ರೀತಿ ಅದನ್ನು ಮಾರ್ಕೆಟ್ ಮಾಡ್ಬೋದು?
ಹಾಂ, ಇದಕ್ಕೆ ಅಂದರೆ ಈಗ ನಮ್ಮ ಉಳಿದ ಬೆಳೆಗೆ ಥರ ಇಲ್ಲಿಲ್ಲ, ಯಾಕೆಂದರೆ ಹೆಚ್ಚಿನವರು ಬೆಳೆಸೋದ ಕಾರಣ ಮಾರ್ಕೆಟ್ ಅಂತ ಹೇಳೋದಿಲ್ಲ ಆ್ಯಕ್ಚುಲಿ ಇಲ್ಲ.
ಸ್ಥಳೀಯ ಮಾರುಕಟ್ಟೆ ಇಲ್ಲ.
ನಾವು ಮುತ್ತು ಅಂದರೆ ನಮಗೆ ಗೊತ್ತು ಹೈದರಾಬಾದಲ್ಲಿ ಸಿಗ್ತದೆ ಮುತ್ತು ಅಂತ. ಆದರೆ ಆ್ಯಕ್ಚುಲಿ ಹೈದರಾಬಾದಲ್ಲಿ ಮುತ್ತು ತಯಾರಾಗ್ತಾ ಇಲ್ಲ, ಅಲ್ಲಿ ಬರೀ ಮಾರ್ಕೆಟಿಂಗ್ ಆಗ್ತಿದೆ. ಅದೇ ನಾವು ಅಲ್ಲಿ ಹೋಗಿ ಮಾರ್ಕೆಟಿಂಗ್ ಹಿಡ್ಕೋಬೇಕು. ಅಂದರೆ ನಮಗೆ ಆಲ್ರೆಡಿ ಬೇರೆ ಅಲ್ಲಿ ಕೊಡುವವರಿದ್ದಾರೆ, ನಾವು ಅವ್ರಿಗೆ ಕೊಡ್ತಿದ್ದೇವೆ. ಇಲ್ಲಾಂದರೆ ನಮಗೆ ಬೇಕಾದ ಈ ಮೆಟೀರಿಯಲ್ ಎಲ್ಲ ಕೊಡುವವರು ಇರ್ತಾರಲ್ಲ, ಅವರೇ ಬೈಬ್ಯಾಕ್ ಮಾಡಿಕೊಳ್ತಾರೆ, ಮತ್ತು ಅವರು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಮಾರ್ಕೆಟ್ ಮಾಡಿಕೊಡ್ತಾರೆ.
ಹ್ಞೂ, ಅವರು ಮಾರ್ಕೆಟ್ ಮಾಡಿ
ಇಲ್ಲಾಂದರೆ ನಮಗೆ ಪರಿಚಯ ಜ್ಯುವೆಲರಿ ಶಾಪ್ಗಳು ಅಥವಾ ನಮ್ಮ ಈಗ ಆನ್ಲೈನೆಲ್ಲ ತೆಗಿತಾರೆ. ಈಗ ನನಗೆ ಎಷ್ಟೋ ಜನ ಹಾಂ ಎಷ್ಟೋ ತೆಗಿತಾರೆ.
ಆನ್ಲೈನ್ ತೆಗಿತಾರೆ.
ಇದನ್ನು ನಾವು ಈಗ ಸರ್ಟಿಫೈಡ್ ಮಾಡಿ ಕೊಡುವವರು ಇದ್ದಾರೆ. ಬೆಂಗಳೂರಲ್ಲಿ ಕಂಪೆನಿ ಇದೆ, ಅಲ್ಲಿ ಇದನ್ನು ಹೋಗಿ ಸರ್ಟಿಫೈಡ್ ಎಷ್ಟು ಲೇಯರ್ ಆಗಿದೆ ಎಷ್ಟು ಇದೆ ಅಂತೇಳಿ ಸರ್ಟಿಫೈಡ್ ಕೊಡ್ತಾರೆ.
ಹಾಂ, ಈಗ ಚಿನ್ನಕ್ಕೆ ಹಾಲ್ ಮಾರ್ಕ್ ಎಲ್ಲ ಕೊಟ್ಟಾಗ ಇದಕ್ಕೂ ಸರ್ಟಿಫಿಕೇಟ್ ಇದೆ ಡೈರೆಕ್ಟ್ನಲ್ಲಿ.
ಅದರ ಆಧಾರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ. ಹಾಂ, ಇದು ಇದೆ, ಇದಕ್ಕೂ ಇದೆ, ಸ ಇದೆ ಕ್ಯಾರೆಟ್ ಮೇಲೆ ಇದೆ. ಹ್ಞೂ, ಆ ರೀತಿ ಅದಕ್ಕೆ ಮಾರುಕಟ್ಟೆ ಸಿಗ್ತದೆ.
ನೇರ ಮಾರುಕಟ್ಟೆ ಮಾಡೋದಾದ್ರೆ ಹೈದರಾಬಾದಿಗೆ ಹೋಗಬೇಕು.
ಹೈದರಾಬಾದಿಗೆ ಹೋಗಬೇಕು,
ಮತ್ತೆ ಆನ್ಲೈನ್ ಮಾರುಕಟ್ಟೆ ಮಾಡೋದಾದ್ರೆ ವ್ಯವಸ್ಥೆಗಳಿದೆ, ಸ್ಥಳೀಯ ಆಭರಣ ವ್ಯಾಪಾರಿಗಳು ಕೂಡ.
ನಾವು ಮನೆಯಿಂದಲೇ ಮಾಡ್ಕೊಳ್ಬೋದು. ಅದು ನಾವು ನಾವೇ ಮಾಡಿಕೊಳ್ಬೋದು. ಇಲ್ಲಾಂದ್ರೆ ಆನ್ಲೈನಿಗೆ ಹಾಕಿದರೆ ಎಷ್ಟೋ ಜನ ಬೈಯರ್ಸ್ ಬರ್ತಾರೆ, ಮತ್ತು ವಾಟ್ಸಪ್ಪಲ್ಲೆಲ್ಲ ಹಾಕಿದರೆ ಸಾಕಾಗ್ತದೆ.
ಹ್ಮ್ ಒಟ್ಟಾರೆ ಇದೊಂದು ಲಾಭದಾಯಕ ಕೃಷಿ ಮತ್ತು ಇದನ್ನು ಮಾಡಿದರೆ ಇದನ್ನು ಯಶಸ್ಸು ಗಳಿಸ್ಬೋದು ಅಂತ ನೀವು ಹೇಳ್ತೀರಿ.
ಹಾಂ, ಲಾಭದಾಯಕ. ಹೌದೌದು
ಇವ ಈಗಿನ ಮಾಡುವಂಥ ಯುವಕರ ಯಾರಾದ್ರು ಆಸಕ್ತಿ ಇದ್ದರೆ ಈ ಕೃಷಿಯಲ್ಲಿ ಲಾಭವನ್ನು ಗಳಿಸ್ಬೋದು.
ಹೌದೌದು ಹೌದು.
ನಾವು ಈಗ ನವೀನ್ ಚೇತುಬಾಯಿ ಅವರ ಮುತ್ತಿನ ಕೃಷಿಯನ್ನು ನೋಡಿದ್ದೇವೆ. ಈ ಒಳನಾಡು ಮೀನುಗಾರಿಕೆ ಅಡಿಯಲ್ಲಿ ಅವರು ಮಾಡಿರುವಂಥ ಮುತ್ತಿನ ಕೃಷಿ ಅವರ ಮನೆ ಅಂಗಳದಲ್ಲಿ ಬೆಳೆದಿದ್ದಾರೆ. ಬಹುಶಃ ಇದೊಂದು ಬಹಳ ಅಪರೂಪದ ಮತ್ತು ಬಹಳಷ್ಟು ಜನ ಯುವಕರಿಗೆ ಇವ ಕೃಷಿ ಮಾಡಬೇಕನ್ನೋರಿಗೆ ಒಂದು ಸ್ಫೂರ್ತಿ ಕೊಡ್ತದೆ ಅವರ ಈ ಸಾಧನೆ. ಯಾಕಂದರೆ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅವರ ಬೇರೆ ಬೇರೆ ಕೃಷಿಯ ಜೊತೆ ಇದನ್ನು ಅವರು ಮಾಡಿದ್ದಾರೆ, ಅದರಲ್ಲಿ ಯಶಸ್ಸನ್ನು ಗಳಿಸಿದ್ದಾರೆ. ಇವತ್ತು ನಾವು ನೋಡ್ತೇವೆ ಹೊರಗಡೆ ಭಾಳಷ್ಟು ಜನ ಯುವಕರು ನಮಗೆ ಉದ್ಯೋಗ ಇಲ್ಲ ಅಥವಾ ನಮಗೆ ಸರಿಯಾದ ಕೆಲಸಗಳು ಸಿಗ್ತಾ ಇಲ್ಲ ಅಂತ ಹೇಳಿ ಮನೆಯಲ್ಲಿ ಕೃಷಿ ಮಾಡುವಂಥ ಬೇರೆ ಬೇರೆ ಅವಕಾಶಗಳಿದ್ದರೂ ಅದೆಲ್ಲವನ್ನು ಬಿಟ್ಟು ಯಾವುದೋ ಒಂದು ಸಾಲ ಮಾಡಿಕೊಂಡು ಯಾವುದಾದ್ರಲ್ಲಿ ನಷ್ಟ ಅನುಭವಿಸಿ ಕೊನೆಗೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದನ್ನು ನಾವು ಕಾಣ್ತೇವೆ.
ಹಾಗೆ.
ಅಂಥ ಯುವಕರು ಬಹುಶಃ ಇಂಥವರಿಂದ ಸ್ಫೂರ್ತಿ ಪಡಿಬೇಕು. ಇಂಥ ಒಬ್ಬ ಯುವಕ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಅದು ಒಂದು ಹಳ್ಳಿಯ ಈ ಒಂದು ಸುಳ್ಯದ ಐವರ್ನಾಡಿನ ಈ ಮೂಲೆಯ ಒಂದು ಗ್ರಾಮದಲ್ಲಿ ಅವರು ಇಂಥ ಒಂದು ಕೃಷಿಯನ್ನು ಮಾಡಿ ಅದರಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರುವಂಥದ್ದು ಬಹಳ ಒಂದು ವಿಶೇಷವಾದಂಥ ಸಂಗತಿ. ನೂರಾರು ಯುವಕರಿಗೆ ಒಂದು ಸ್ಫೂರ್ತಿ ಕೊಡುವಂಥದ್ದು. ಅವರನ್ನು ಸಂಪರ್ಕ ಮಾಡಿದರೆ ಅವರು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ, ತರಬೇತಿ, ಅದಕ್ಕೆ ಆ ಮುತ್ತಿನ ಕೃಷಿ ಮಾಡುವಂಥ ವಿಧಾನಗಳನ್ನು ಎಲ್ಲವನ್ನು ತಿಳಿಸಿಕೊಡ್ತಾರೆ. ಇದನ್ನು ನಾವು ಬೆಳೆದು ಅದರಲ್ಲಿ ಯಶಸ್ಸುಗೊಳಿಸಿ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಇದು ಕೂಡ ಒಂದು ದಾರಿ ಆಗ್ತದೆ. ಅದಕ್ಕೆ ಸ್ಫೂರ್ತಿ ಆಗಲಿ ಅಂತ ಹೇಳಿ ಇವತ್ತು ನಾವು Sampoorna Sahaja Krishi YouTube channel ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ರೀತಿಯ ಸರಣಿ ಕಾರ್ಯಕ್ರಮಗಳನ್ನು ಕೃಷಿಕರಿಗೆ ಮಾಹಿತಿ ಕೊಡುವಂಥದ್ದು, ಬೇರೆ ಬೇರೆ ಕೃಷಿಯ ಬಗ್ಗೆ ಅಥವಾ ಬೇರೆ ಬೇರೆ ಸಾಧಕರ ಪರಿಚಯವನ್ನು ಶಿವಪ್ರಸಾದ್, ಈ ಯೂಟ್ಯೂಬ್ ಚಾನಲ್ನ ಶಿವಪ್ರಸಾದ್ ಮತ್ತು ಅವರ ತಂಡ ನಿರಂತರವಾಗಿ ಮಾಡ್ತದೆ. ಅವರಿಗೆ ನಾವು ಸಪೋರ್ಟ್ ಮಾಡಬೇಕು, ಅವರಿಗೆ ನಾವು ಬೆಂಬಲವನ್ನು ಕೊಡಬೇಕಾದ್ರೆ ಏನು ಮಾಡಬೇಕು ಹೇಳಿದರೆ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ನಾವೆಲ್ಲರೂ ಕೂಡ. ಯಾಕಂದರೆ ಇವತ್ತು ನಾವು ಮನರಂಜನಾ ಕಾರ್ಯ ಕಾರ್ಯಕ್ರಮಗಳನ್ನು ನೋಡ್ತೇವೆ ಅಥವಾ ಇನ್ಯಾವುದೋ ಬ್ರೇಕಿಂಗ್ ನ್ಯೂಸ್ಗಳಿಗಾಗಿ ಅದನ್ನು ನೋಡೋದಕ್ಕೆ ನಾವು ಸಬ್ಸ್ಕ್ರೈಬ್ ಮಾಡ್ತೇವೆ ಅಂತ ಚಾನಲ್ಗೆ. ಆದರೆ ಇದು ನಮ್ಮ ಜೀವನಕ್ಕೆ ಬೇಕಾದ, ನಮ್ಮ ಮುಂದಿನ ಪೀಳಿಗೆಗೆ ಬೇಕಾದ ಆಹಾರ ಬೆಳೆಗಳಿರ್ಬೋದು, ಬೇರೆ ಬೇರೆ ಬೆಳೆಗಳ ಬಗ್ಗೆ, ಕೃಷಿಯಲ್ಲಿ ಸಾಧನೆ ಮಾಡಿರೋ ಬಗ್ಗೆ ಮಾಹಿತಿಯನ್ನು ಅವರು ಕೊಡ್ತಾರೆ. ಇದರಿಂದ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಬೇಕಾದಂಥ ಹಲವಾರು ಸಂಗತಿಗಳು ಇರ್ತದೆ. ಇದು ನಮ್ಮ ನಿತ್ಯ ಜೀವನಕ್ಕೆ ಬೇಕಾದಂಥದ್ದು. ಕೃಷಿ ಅನ್ನೋದು ಎಲ್ಲರಿಗೂ ಬೇಕು ಅಂತ ಒಂದು ಕೃಷಿಗೆ ಸಂಬಂಧಪಟ್ಟ ಸಂಪೂರ್ಣ ಸಮಗ್ರ ಮಾಹಿತಿ ನೀಡುವ ಶಿವಪ್ರಸಾದ್ ಅಂತವರ ಈ ಯೂಟ್ಯೂಬ್ ಚಾನಲ್ಗಾಗಿ ಅವರು ಭಾಳಷ್ಟು ಪರಿಶ್ರಮವನ್ನು ಪಟ್ಟು ಬೇರೆ ಬೇರೆ ಊರುಗಳಿಗೆ ಹೋಗಿ ಆ ಇಂಥ ಅದ್ಭುತ ಅಪರೂಪದ ಕೃಷಿ ಸಾಧಕರ ಪರಿಚಯವನ್ನು, ಕೃಷಿ ಮಾಹಿತಿಗಳನ್ನು, ಅದ್ರ ಬೆಳೆಯುವ ವಿಧಾನಗಳನ್ನು, ಅದರ ಮಾರ್ಕೆಟಿಂಗ್ ವ್ಯವಸ್ಥೆಗಳನ್ನ ಎಲ್ಲವನ್ನು ತೋರಿಸ್ತಾರೆ. ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅನ್ನುವಂಥದ್ದು ನಿಮ್ಮಲ್ಲಿ ನಮ್ಮ ವಿನಂತಿ.